Bharat ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಒಂದು ವಿಷಯ ಹೇಳಿದರು, 80 ಹೊಸ ರಾಜ್ಯಗಳನ್ನು ಘೋಷಣೆ ಮಾಡ್ತೇನೆ ಅಂತೇಳಿ ಕೇಳಿರ್ಬೇಕ್ರಲ್ಲ ನೀವೆಲ್ಲರೂ. ಯಾಕಂದ್ರೆ ನರೇಂದ್ರ ಮೋದಿ ಅವರು ಏನೇನು ಹೇಳಿರ್ತಾರ, ಯಾವ್ಯಾವ ಭಾಷಣಗಳು ಮಾಡಿರ್ತಾರ, ಮನ್ ಕಿ ಬಾತ್ ಏನು ಹೇಳಿರ್ತಾರ, ಅವರ ಬೆಂಬಲಿಗರು ಏನು ಪೋಸ್ಟ್ ಮಾಡಿರ್ತಾರ, ಅವೆಲ್ಲ ನಿಮ್ಮ ಹತ್ರ ಸಂಗ್ರಹ ಇರ್ತಾವ್ರಲ್ಲ. 80 ಹೊಸ ರಾಜ್ಯಗಳನ್ನು ಮಾಡಿ ಈ ಭಾರತವನ್ನು ದೊಡ್ಡ ದೊಡ್ಡ ರಾಜ್ಯಗಳಿಂದ ವಿಂಗಡಣೆ ಮಾಡಿ ಎಲ್ಲರಿಗೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಒಂದು ಯೋಜನೆಯಂತೆ ರಾಜ್ಯಗಳನ್ನು ಪುನರ್ಘಟನೆ ಮಾಡಿ ವಿಭಜನೆ ಮಾಡುವ ಪ್ಲ್ಯಾನ್ ಹಾಕಿದ್ರು. ಗೊತ್ತೈತಲ್ರಿ, ಗೊತ್ತಿರ್ಬೇಕ್ರಲ್ಲ ಎಲ್ಲರಿಗೂ. ಹಂಗಾದ್ರೆ ಈಗ ಕಾಕಾ ಎಲ್ಲಿ ಬರ್ತಾನಂದ್ರೆ ಇದೇ ಕರ್ನಾಟಕ, ಉತ್ತರ ಕರ್ನಾಟಕ ಪ್ರತ್ಯೇಕ ಆಗ್ಬೇಕನ್ನುವ ಕೂಗು ಬಹಳ ವರ್ಷಗಳಿಂದ ಐತಿ. ಡಾಕ್ಟರ್ ಜಾಮದಾರ್ ಅವರು ಒಂದು ಪುಸ್ತಕ ಬರೆದರು, ಉತ್ತರ ಕರ್ನಾಟಕದಲ್ಲಿ ಎಷ್ಟು ಕಾಲೇಜ್ಗಳಿವೆ, ಎಷ್ಟು ಯೂನಿವರ್ಸಿಟಿಗಳಿದೆ, ಎಷ್ಟು ಸಂಘ ಸಂಸ್ಥೆಗಳು ಅದಾವ, ಎಷ್ಟು ಶಾಸಕರಾರಿಸಿ ಬರ್ತಾರ, ಎಷ್ಟು ಅಭಿವೃದ್ಧಿ ಆಗೈತಿ, ಎಷ್ಟು ಕುಂಠಿತ ಆಗೈತಿ. ಇಲ್ಲಿ ಗಡಿ ಭಾಗದಿಂದ ಪ್ರಾರಂಭವಾಗುವಂಥ ಇದೇ ಉತ್ತರ ಕರ್ನಾಟಕದಲ್ಲಿ 400 ಕೋಟಿ ರೂಪಾಯಿ ಖರ್ಚು ಮಾಡಿ ಸುವರ್ಣಸೌಧ ಕಟ್ಟಿಸಿದಿರಿ. ಇದು ಪ್ರತ್ಯೇಕ ಆಗಬೇಕು, 20 ಜಿಲ್ಲೆ ಇಲ್ಲಿ ಕೂಡಬೇಕು, ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕು, ಚಿಕ್ಕೋಡಿ, ಅಥಣಿ, ಗೋಕಾಕ್ ಇದು ಬೆಳಗಾವಿ 3 ಜಿಲ್ಲೆಗಳನ್ನು ಆಗಬೇಕು, ಚಿಕ್ಕೋಡಿ ಜಿಲ್ಲೆ ಆಗಬೇಕು, ಗೋಕಾಕ ಜಿಲ್ಲೆ ಆಗಬೇಕು, ಬೆಳಗಾವಿ ಜಿಲ್ಲೆ ಆಗಬೇಕು. ಬಹಳ ಜವಾಬ್ದಾರಿ ಐತ್ರಿ ಉಸ್ತುವಾರಿ ಮಂತ್ರಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ ಮೇಲೆ. ತಕ್ಷಣ ಜಿಲ್ಲೆ ಮಾಡುವ ಸಲುವಾಗಿ ಪ್ರಯತ್ನ ಮಾಡಬೇಕು. ಸಾವಕಾಶ ಮಹಾಂತೇಶ್ ಕೌಜಲಗಿ ಅವ್ರು ಹೇಳತ್ತಾರ ಬೈಲೊಂಗಲು ಜಿಲ್ಲೆ ಆಗ್ಬೇಕ್ರಿ ಅಂತೇಳಿ. ಹಿಂಗೆ ಜಗ್ಗಾಡ್ಕೋತ ಹೋದ್ರೆ ನೆನಗುದಿಗೆ ಬೀಳ್ತೈತಿ. ಆದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು. ಛತ್ತೀಸ್ಗಢ ಮತ್ತು ತೆಲಂಗಾಣ ಹೆಂಗಾಯ್ತು ಹಂಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗ್ಬೇಕಂತೇಳಿ ಪುಸ್ತಕ ಬರ್ದಾರ ಜಾಮದಾರ್ ಸಾಹೇಬರು. ಆ ಪುಸ್ತಕ ತರಿಸಿ ನೋಡ್ರಿ, ಅದರಲ್ಲಿ ಪ್ರತಿಯೊಂದು ಕೂಲಂಕುಷವಾಗಿ ಅಂಕಿ ಅಂಶಗಳನ್ನು ತಿಳಿಸಿದಾರ. ಯಾವ ರೀತಿ ರಾಜ ಮಹಾರಾಜರು ಆಳ್ವಿಕೆ ಮಾಡಿದರು, ಯಾವ ಸಾಮ್ರಾಜ್ಯ ಇತ್ತು ಉತ್ತರ ಕರ್ನಾಟಕದಲ್ಲಿ, ಯಾವ ಬೆಳೆಗಳನ್ನು ರೈತರು ಇಲ್ಲಿ ಬೆಳೀತಾರ, ಎಷ್ಟು ಸಂಪನ್ಮೂಲಗಳನ್ನು ಕೋಟ್ಯಾಂತರ ರೂಪಾಯಿ ನಾವು ದಕ್ಷಿಣ ಕರ್ನಾಟಕದ ಸರ್ಕಾರಿ ಖಜಾನೆಗೆ ನಾವು ಹಾಕ್ತೇವೆ. ಆ ಹಾಕಿದ ಹಣಕ್ಕೆ ನಮಗೆ ಬೆಲೆ ಇಲ್ಲ. ನಮ್ಮ ಉತ್ತರ ಕರ್ನಾಟಕ ಎಷ್ಟು ನೆನಗುದಿಗೆ ಬಿದ್ದೈತಿ, ಅನೇಕ ನೀರಾವರಿ ಯೋಜನೆಗಳು ನೆನಗುದಿಗೆ ಬಿದ್ದಾವು. ಯಾವ 96 ಶಾಸಕರು, 12 MPಗಳು ಏನು ಮಾಡಾಕತ್ತಾರ ಉತ್ತರ ಕರ್ನಾಟಕ ಸಲುವಾಗಿ? ದಕ್ಷಿಣ ಕರ್ನಾಟಕದಾಗ ನೋಡ್ರಿ, ಎಂತಿಂಥ ಕಾಲೇಜುಗಳಾಗ್ಯಾವ, ಎಂತಿಂಥ ವೈದ್ಯಕೀಯ ಮಹಾವಿದ್ಯಾಲಯಗಳಾಗ್ಯಾವ, ಎಂತಿಂಥ ವಿಶ್ವವಿದ್ಯಾಲಯಗಳಾಗ್ಯಾವ, ಅನೇಕ ಕಚೇರಿಗಳು ಸಹಿತ ಬೆಂಗಳೂರಾಗ ನೆಲೆ ಊರ್ಯಾವ. ಆದರೆ ಉತ್ತರ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಸೌಲಭ್ಯವಿಲ್ಲ. ಜನ 600-700 ಕಿಲೋಮೀಟರ್ದಿಂದ ಬೆಂಗಳೂರಿಗೆ ಹೋಗಬೇಕು. ಅನೇಕ ಬಾರಿ ಹೇಳಿದ್ದೀನಿ, ಡಾಕ್ಟರ್ ಜಾಮದಾರ್ ಅವರು ಯಾವ ರೀತಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು, ಈ ಕೂಗನ್ನು ಇನ್ನು ಎಲ್ಲರೂ ಇನ್ನು ಉತ್ತರ ಕರ್ನಾಟಕದಲ್ಲಿ ವಾಸಿಸುವಂಥ ಪ್ರತಿ ಜಿಲ್ಲೆಯವರು ಕೂಗು ಎಬ್ಬಿಸಬೇಕು. ಬುದ್ಧಿಜೀವಿಗಳು, ಹಿರಿಯ ಚಿಂತಕರು, ಚಿಂತನ ಮಂಥನಗಾರರು, ಕವಿಗಳು, ಸಾಹಿತಿಗಳು, ಪತ್ರಕರ್ತರು, ವಾಗ್ಮಿಗಳು, ಅನೇಕ ಬುದ್ಧಿವಂತ ಜನರು, ನ್ಯಾಯವಾದಿಗಳು, ನಿಮ್ಮ ಕೂಗನ್ನು ಎಬ್ಬಿಸ್ರಿ. ಬೆಳಗಾವಿ ಉತ್ತರ ಕರ್ನಾಟಕದ ರಾಜಧಾನಿ ಆತಂದ್ರೆ ಎಷ್ಟು ಸುಖ ಬರ್ತೈತಿ. ಎಲ್ಲರಿಗೂ ಹೋಗಿ ಬಂದು 2 ತಾಸಿನಲ್ಲಿ ತಮ್ಮ ಕೆಲಸ ಮುಗಿಸ್ಕೊಂಡು ವಾಪಸ್ ಹೋಗ್ಬೋದು. ಯಾಕೆ ಅಡ್ಡಾಡೋದ್ರಿ MS building, Vidhana Soudha, Vikasa Soudha?
ಎಷ್ಟು ಅಲದಾಡ್ತಾರ್ರಿ. ಒಳಗೆ ಬಿಡಬೇಕಾದ್ರೂ ಸಹಿತ ಅನೇಕ ರೀತಿಯ ತಪಾಸಣೆ ಮಾಡ್ತಾರೆ. ಶಾಸಕ ಪತ್ರ ಕೊಟ್ರು ಬಿಡಂಗಿಲ್ಲ, MP ಪತ್ರ ಕೊಟ್ರು ಬಿಡಂಗಿಲ್ಲ. 3:30ಗೆ ಬಾ ಅಂತಾರ, 3:30ಗೆ ಹೋದ ತಕ್ಷಣ ಅಲ್ಲಿ ಯಾರೂ ಇರುವುದಿಲ್ಲ. ಪೊಲೀಸರ ಪಾಡು ಯಾರು ಕೇಳೋರ ಪಾಪ, ಅವರಿಗೆ ಆದೇಶ ಬಂದಿರ್ತೈತಿ DPRದಿಂದ. ಆದ್ರೆ ಆ ಪೊಲೀಸರು ಅಸಹಾಯಕರಾಗ್ತಾರೆ ಪಾಪ, ಕೈ ಮುಗಿದು ಹೇಳ್ತಾರೆ ನಮಗೆ ಬಿಡಾಕ ಪರ್ಮಿಷನ್ ಇಲ್ರಿ, ಹೋಗಬೇಡ್ರಿ ಅಂತೇಳಿ. ಇದೇ ಬೆಳಗಾವಿಯ ಉತ್ತರ ಕರ್ನಾಟಕದ ಬೆಳಗಾವಿ ಸುವರ್ಣಸೌಧ ಆತಂದ್ರೆ ಎಷ್ಟು ಜನರಿಗೆ ಅನುಕೂಲ ಆಗ್ತೈತಿ ಕಾದು ನೋಡ್ತೀರಿ. ಈ ಕಾಕ ಉತ್ತರ ಕರ್ನಾಟಕದ ಪ್ರತ್ಯೇಕ ಕೂಗು, ಉತ್ತರ ಕರ್ನಾಟಕದ ಪ್ರತ್ಯೇಕ ಧ್ವಜ, ಉತ್ತರ ಕರ್ನಾಟಕದ ಪ್ರತ್ಯೇಕ ರ್ಯಾಲಿ ಎಲ್ಲಿಯವರೆಗೆ ಹೋರಾಟ ಆಗೋದಿಲ್ಲ, ಎಲ್ಲಿಯವರೆಗೆ ಕ್ರಾಂತಿ ಆಗೋದಿಲ್ಲ, ಅಲ್ಲಿಯವರೆಗೆ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗೋದಿಲ್ಲ. ಈಗ ಸಾಕು ನಮಗೆ ದಕ್ಷಿಣ ಕರ್ನಾಟಕ. ಅದೇ ಈ ಉತ್ತರ ಕರ್ನಾಟಕದಲ್ಲಿ ನಮ್ಮದೇ ಆದಂಥ ಒಂದು ವ್ಯವಸ್ಥೆ ಮಾಡ್ಕೊಂಡ್ರೆ ಸಣ್ಣ ರಾಜ್ಯ, ಒಬ್ಬ ನಮ್ಮಂಥ ಮುಖ್ಯಮಂತ್ರಿ, ನಮ್ಮಂಥ ಜಿಲ್ಲೆಯ ಮುಖ್ಯಮಂತ್ರಿ ಆಗ್ಬೋದು, ನೆರೆಯ ಜಿಲ್ಲೆಯ ಮುಖ್ಯಮಂತ್ರಿ ಆಗಬಹುದು, ಎಲ್ಲರಿಗೂ ಮುಖ್ಯಮಂತ್ರಿ ಆಗುವ ಅವಕಾಶಗಳು ಸಿಗ್ತಾವ. ಯಾವ ಲಾಬಿಗೆ ಮಣಿಯುವುದಿಲ್ಲ. ಸ್ವಾಭಿಮಾನ ಹೃದಯವಂತ ಉತ್ತರ ಕರ್ನಾಟಕದ ಜನತೆ ಹೆಂಗೆ ಅನಿಸ್ತೈತಿ? ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು, ಬೆಳಗಾವಿ ಜಿಲ್ಲೆ ವಿಭಜನೆ ಆಗಬೇಕು, ಪ್ರತಿ ಮತ್ತು ಬೇರೆ ಬೇರೆ ಜಿಲ್ಲೆಯಲ್ಲಿಯೂ ಸಹಿತ ವಿಭಜನೆ ಆಗುವಂಥ ಸಂಭವ ಬಂದ್ರೆ ಅಲ್ಲಿಯೂ ಸಹಿತ ಜಿಲ್ಲೆಗಳನ್ನು ಮಾಡಿ ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಿ ನಮ್ಮ ಬಾವುಟವನ್ನು ಮುಖ್ಯಮಂತ್ರಿಯಾಗಿ ಹಾರಿಸೋಣ್ರಿ. ಹಾಗಾದ್ರೆ ಎಷ್ಟು ಜನ ಇದಕ್ಕೆ ನೀವು ಬೆಂಬಲ ಕೊಡ್ತೀರಿ? ಅನೇಕ ಸಾಹಿತಿ ಸಂಘ ಸಂಸ್ಥೆಯವರದಿರಿ, ಬುದ್ಧಿಜೀವಿಗಳದಿರಿ, ಯಾವ ರೀತಿ ಈ ಉತ್ತರ ಕರ್ನಾಟಕ ಪ್ರತ್ಯೇಕತೆ ಬಗ್ಗೆ ಬೆಂಬಲ ಕೊಡ್ತೀರಿ ಅನ್ನೋದು ಕಾಕ ಖಡಕ್ ನೋಡ್ಕೋತ ಕೊಡ್ತಾನ. ಎಷ್ಟೋ ಸಾವಿರಾರು ಜನ ನನಗೆ ಅಭಿಪ್ರಾಯಗಳನ್ನು ತಿಳಿಸಿದ್ರಿ, ಉತ್ತರ ಕರ್ನಾಟಕ ಪ್ರತ್ಯೇಕ ಆಗ್ಬೇಕಂತೇಳಿ. ಈ ಕೂಗನ್ನು ನಾನು ಪ್ರಾರಂಭ ಮಾಡಿದ್ದೀನಿ. ಅನೇಕ ಬಾರಿ ಅನೇಕ ಹಿರಿಯರು ಇದರ ಬಗ್ಗೆ ಕೂಗಾಟ ಮಾಡಿ ಪ್ರತ್ಯೇಕ ಧ್ವಜವನ್ನು ಸಹಿತ ಹಾಕಿದರು. ಆದರೆ ಆ ಕೂಗು ಅಲ್ಲಿ ಹಿತ್ತಾಳೆ ಕಿವಿಗೆ ಮುಟ್ಟಲಿಲ್ಲ. ಈಗ ನನ್ನ ಕೂಗಿಗೆ ನೀವು ನನ್ನ ಬೆಂಬಲ ಕೊಡ್ತೀರಿ. ಯಾವ ರೀತಿ ಯಾರ್ಯಾರು ಬೆಂಬಲ ಕೊಡ್ತೀರಪ್ಪ ಉತ್ತರ ಕರ್ನಾಟಕಕ್ಕೆ? ಅಖಂಡ ಕರ್ನಾಟಕ ಒಡಿಬಾರ್ದು ಅನ್ನೋದು ಕೆಲವ್ರದ್ದು ಭಾವನೆ ಐತಿ. ಆದ್ರೆ ಅಖಂಡ ಕರ್ನಾಟಕ ಒಡೆಯೋಕ್ಕಿಂತ ಮುಂಚಿತ ನಮ್ಮ ಕೆಲಸಗಳು ಸುವರ್ಣಸೌಧದಲ್ಲಿ ಆಗಬೇಕು. ಪ್ರತ್ಯೇಕ ಉತ್ತರ ಕರ್ನಾಟಕದ ಎಲ್ಲ ಕೆಲಸಗಳೂ ಸಹಿತ ಈ ಸುವರ್ಣಸೌಧದಲ್ಲಿ ಆಗಬೇಕು ಅನ್ನೋದೇ ಕುಮಾರಸ್ವಾಮಿ ಕನಸಾಗಿತ್ತು. ಆದರೆ ಇಂದಿನ ಇಚ್ಛಾಶಕ್ತಿಯುಳ್ಳ ರಾಜಕಾರಣಿಗಳು ನಿದ್ದೆ ಮಾಡಾಕತ್ತೀರಿ, ಕುಂಭಕರ್ಣ ನಿದ್ದೆ ಆಗೈತಿ, ನಿಮ್ಮ ದಪ್ಪ ಚರ್ಮಕ್ಕೆ ದೊಡ್ಡ ಇಂಜೆಕ್ಷನ್ ತರ್ಬೇಕೇನೋ ಕಾದು ನೋಡ್ಬೇಕಾಗೈತಿ. ಹೆಂಗೆ ಅನಿಸೈತ್ರಿಪ್ಪ ಈ ಕಡಕ ಕಾಕನ ಜವಾರಿ ಚಾನಲ್ದ ನೀವು ವಿಡಿಯೋ ಲೈಕ್ ಮತ್ತು ಶೇರ್ ಮಾಡ್ತೀರಿ. ಕಡಕ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಮಸ್ಕಾರ.